ಇತ್ತೀಚೆಗೆ ಸಾಕಷ್ಟು ವೈಜ್ಞಾನಿಕ ಲೇಖನಗಳು ಬರ್ತಾ ಇವೆ ಪತ್ರಿಕೆಗಳಲ್ಲಿ, ಅಲ್ಲಲ್ಲಿ ಹಿರಿಯ ವೈದ್ಯರುಗಳು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಮೆಡಿಸನನ್ನು ನಾವು ದೇಹಕ್ಕೆ ಕೊಡ್ತಿದ್ದೀವಿ ಅಂತಾದರೆ ನಿರಂತರವಾಗಿ, ಅದು ಮಧುಮೇಹ ಅಂತಲೇ ಅಲ್ಲ, ಬೇರೆ ಯಾವುದೇ ಸಮಸ್ಯೆಗೆ ನಿರಂತರವಾಗಿ ನಾವು ಒಂದು ಮಾತ್ರೆಯನ್ನು ನುಂಗ್ತಿದ್ದೀವಿ ಅಂತ ಇಟ್ಕೊಳ್ಳಿ. ಆ ಮಾತ್ರೆಯಲ್ಲಿ ಇರಬಹುದಾದಂತಹ ಆ ಒಂದು ಸಮಸ್ಯೆಗೆ ಗುಣಪಡಿಸಕ್ಕೆ ಗುಣಪಡಿಸಲಿಕ್ಕೆ ಇರಬಹುದಾದಂತಹ ಔಷಧಿಯ ಅಂಶ ಇಪ್ಪತ್ತೈದು ಪರ್ಸೆಂಟ್ ಆದರೆ ಆ ಮಾತ್ರೆಯನ್ನು ದೇಹದ ಒಳಗಡೆಗೆ ತಳ್ಳೋದಕ್ಕೆ ಒಂದು ಎಪ್ಪತ್ತೈದು ಪರ್ಸೆಂಟ್ ಕೆಮಿಕಲ್ಸ್ ಇರ್ತವೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಈಗ ನಾವು ನಮಗೆ ಇರುವಂತಹ ಆರೋಗ್ಯದ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಔಷಧಿಗೋಸ್ಕರ ಎಪ್ಪತ್ತೈದು ಪರ್ಸೆಂಟು ದೇಹಕ್ಕೆ ಬೇಡದ ಕೆಮಿಕಲ್ಸನ್ನು ದೇಹಕ್ಕೆ ನಾವು ತುಂಬ್ತಾ ಇರ್ತೀವಿ. ಇದೇನಾದರೂ ಎಳೆ ವಯಸ್ಸಲ್ಲೇ ಆಗ್ಬಿಡ್ತು ಮಕ್ಕಳಿಗೆ ಅಂತಂದರೆ ಮುಂದೊಂದು ದಿನ ಅತ್ಯಂತ ಅಪಾಯಕಾರಿ. ಸೊ ಅದರಿಂದ ನಾವೇನು ಮಾಡಬೇಕು, ಉತ್ತಮ ಜೀವನ ಶೈಲಿಯನ್ನು ನಾವು ಅವ್ರಿಗೆ ಕಲಿಸ್ಬೇಕು. ಈಗ ತಂದೆ ತಾಯಿಗಳು ಅವರ ಒಂದು ಹದಗೆಟ್ಟ ಜೀವನ ಶೈಲಿ, ಆಹಾರ ಶೈಲಿ, ಇದರಿಂದ ಏನು ಮಿಸ್ಟೇಕ್ಸ್ಗಳನ್ನು ಪಾಪ ಅವರು ಮಾಡ್ಕೊಂಡಿದ್ರು, ಸೊ ಅದನ್ನು ತಮ್ಮ ಮಕ್ಕಳಿಗೆ ಆಗದಂತೆ ಎಚ್ಚರ ವಹಿಸಬೇಕು. ಇವತ್ತು ಸಾಕಷ್ಟು ವೈದ್ಯರಿದ್ದಾರೆ, ಸಾಕಷ್ಟು ವೈದ್ಯರಿದ್ದಾರೆ, ಎಲ್ಲ ರೀತಿಯ ವೈದ್ಯರು ಕೂಡ, ಎಲ್ಲ ಬೇರೆ ಬೇರೆ ವೈದ್ಯಕೀಯ ವ್ಯವಸ್ಥೆಗಳಲ್ಲಿರ್ತಕ್ಕಂಥವರು ಕೂಡ ಇವತ್ತು ಸಾಕಷ್ಟು ಮುಕ್ತರಾಗಿ ಇದನ್ನು ಹೇಳ್ಕೊಡ್ತಾ ಇದ್ದಾರೆ. ಯಾಕೆಂದರೆ ಇಡೀ ದೇಶ ಮುಂದೆ ಒಂದು ದಿನ ಮಧುಮೇಹ ಮಯವಾಗ್ಬಿಡೋದಂತೂ ಕಟ್ಟಿಟ್ಟ ಬುತ್ತಿ. ಆ ಒಂದು ವೇಗದಲ್ಲಿ ಮಧುಮೇಹ ಆವರಿಸ್ತಾ ಇದೆ ಹಿರಿಯರಲ್ಲಿ ಮತ್ತು ಕಿರಿಯರಲ್ಲಿ. ಸೊ ಹಾಗಾಗಿ ಸೊ ಮುಕ್ತವಾಗಿ ಚರ್ಚೆಗೆ ಸಿಗ್ತಾ ಇದೆ ಮತ್ತು ವಿಚಾರಗಳು ಸಿಗ್ತಾ ಇವೆ ನಿಮಗೆ. ಅದನ್ನು ಅಡಾಪ್ಟ್ ಮಾಡಿಕೊಳ್ಳುವಂಥ ಮನಸ್ಥಿತಿಯನ್ನು ಪೇರೆಂಟ್ಸು ಮೊದಲು ಆ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ಯಾವುದು ಮನಸ್ಥಿತಿ ಅಂತಂದರೆ ಮಕ್ಕಳಿಗೆ ದಿನಚರ್ಯವನ್ನು ಕಲಿಸ್ಬೇಕು. ಮತ್ತು ಸೊ ಬೆಳಗಾಗೆದ್ದು ಒಂದು ಬೇರೆ ಯಾವುದೋ ಒಂದು ಸಕ್ಕರೆಯುಕ್ತ ಅಥವಾ ಕೆಮಿಕಲ್ ಯುಕ್ತ ಒಂದು ದೇಹದಲ್ಲಿ ಕರಗದೇ ಇರುವಂತಹ ಪ್ರೋಟೀನ್ಗಳಿಂದ ಮಾಡಿರ್ತಕ್ಕಂಥ ನ್ಯೂಟ್ರಿಷನ್ಸ್ಗಳನ್ನು ಕೊಡೋದನ್ನು ನಿಲ್ಲಿಸಿ, ಫಸ್ಟ್ ಅವರಿಗೆ ನ್ಯಾಚುರಲ್ಲಾಗಿ ಏನನ್ನು ಮನೆಯಲ್ಲಿ ಮಾಡ್ಕೊಳ್ಳೋಕ್ಕೆ ಸಾಧ್ಯನೋ ಅಂಥ ಆಹಾರವನ್ನು, ಪ್ರೋಟೀನ್ಯುಕ್ತ ಆಹಾರವನ್ನು ಕೊಡೋದಕ್ಕೆ ಮೊದಲು ನಾವು ಶುರು ಮಾಡಬೇಕು. ಇದು ಮೊದಲನೇ ಹಂತ. ಅದು ಎದ್ದ ಕೂಡಲೇ ಆ ಮಗುವಿಗೆ ಆ್ಯಕ್ಟಿವಿಟೀಸ್ ಕಡೆ ಒಂದು ಸ್ವಲ್ಪ ಗಮನ ಕೊಡಿಸ್ಬೇಕು. ಬೇರೆ ಯಾವುದೇ ಶೆಡ್ಯೂಲ್ ಇರಲಿ, ಎಷ್ಟೇ ಬ್ಯುಸಿ ಇರಲಿ, ಒಂದು ಅರ್ಧ ಗಂಟೆ ಆ ಮಗು ಧ್ಯಾನ ಮಾಡೋದನ್ನು ಅಥವಾ ಎಕ್ಸಸೈಸ್ ಮಾಡೋದನ್ನು, ಯೋಗ ಮಾಡೋದನ್ನು, ಇಂಥ ಒಂದು ಆ್ಯಕ್ಟಿವಿಟೀಸ್ಗೆ ತೊಡಗಿಸ್ಬೇಕು. ಇಲ್ವಾ ಜೊತೆಯಲ್ಲಿ ವಾಕ್ ಕರ್ಕೊಂಡು ಹೋಗೋದನ್ನಾದರೂ ಮಾಡಬೇಕು. ಈ ಒಂದು ಮ ಪದ್ಧತಿ ಶತಾಯಗತಾಯ ಮಾಡಲೇಬೇಕು. ಸೊ ಮಧುಮೇಹಿಗಳಿಗೆ ಅತ್ಯಂತ ಸಹಾಯ ಮಾಡುವಂಥ ಒಂದು ಪದ್ಧತಿ ಇದು ಆ್ಯಕ್ಟಿವಿಟಿ, ಫಿಸಿಕಲ್ ಆ್ಯಕ್ಟಿವಿಟಿ. ಅದು ಬಿಟ್ಟರೆ ಇನ್ನು ನೀವೇನಾದರೂ ಯೋಗ ಅಭ್ಯಾಸಕ್ಕೆ ಕಳಿಸ್ತೀವಿ ಅಂತಂದರೆ ಅಲ್ಲಿ ಥೆರಪ್ಯೂಟಿಕ್ ಯೋಗ. ಸೊ ಥೆರಪ್ಯೂಟಿಕ್ ಯೋಗ ಅಂತಂದರೆ ಆಯುಷ್ ಒಂದು ಪ್ರೋಟೋಕಾಲೇ ಕೊಟ್ಬಿಟ್ಟಿದ್ದಾರೆ ಆಯುಷ್ ಇಲಾಖೆ ಕಡೆಯಿಂದ, ಇಂತಿಂಥ ಕಾಯಿಲೆಯವರಿಗೆ ಇಂತಿಂಥ ಆಸನಗಳನ್ನು ನೀವು ಮಾಡಿಸ್ಬೋದು ಅಂತೇಳಿ. ಸೊ ಹಾಗೆ ಮಧುಮೇಹಿಗಳು ಮಾಡಬೇಕಾದಂಥ ಒಂದಷ್ಟು ಎಕ್ಸಸೈಸ್ಗಳಿವೆ. ಆ ಎಕ್ಸಸೈಸ್ಗಳನ್ನು ಒಂದು ನಾಲ್ಕರಿಂದ ಐದು ಎಕ್ಸಸೈಸು ನಿಮ್ಮ ಮಗುಗೆ ಮಾಡಿಸೋದನ್ನು ಕಲಿಸ್ಬಿಟ್ರೆ ಮುಂದೆ ಅದು ಮಧುಮೇಹ ಮುಕ್ತವಾಗಿ ಬದುಕೋದನ್ನು ಕಲಿಯುತ್ತೆ. ಇದರಿಂದ ಆಗುವಂಥ ಹಾನಿಯನ್ನು ಅದು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಒಂದು ಈಗ ಇದು ಒಂದು ಆ್ಯಕ್ಟಿವಿಟೀಸ್ ಬಗ್ಗೆ ಆಯಿತು. ಇನ್ನು ಆಹಾರದ ಸಮತೋಲನತೆಯನ್ನು ಹೇಗೆ ಕಾಪಾಡ್ಕೊಳ್ಳೋದು ಅನ್ನೋದನ್ನು ನಾವು ಕಲಿಸ್ಬೇಕಾಗುತ್ತೆ ಮಕ್ಕಳಿಗೆ. ಆಹಾರದ ಸಮತೋಲನತೆ ಅಂತ ಬಂದಾಗ ಏನು ಅಂತಂದರೆ, ಒಂದು ದೇಹಕ್ಕೆ ಆ ಏಜಿಗೆ ಎಷ್ಟು ಕ್ಯಾಲರೀಸ್ ಬೇಕು ಅಷ್ಟು ಕ್ಯಾಲರೀಸಿಂದ ಮೀರದಂತೆ ಆಹಾರವನ್ನು ಕೊಡೋದನ್ನು ನಾವು ಒಂದು ಸ್ವಲ್ಪ ಗಮನಿಸಬೇಕು. ಒಬ್ಬ ವಯಸ್ಕ ಮಗು ಇದೆ ಅಂತ, ಅಲ್ಲಿ ಒಂದು ಚಿಕ್ಕ ಮಗು ಇದೆ ಅಂತಂದರೆ ಅವನಿಗೆ ಅವನ ಅವನ ಒಂದು ಒಂದು ಸಾವಿರದ ಐದುನೂರಿಂದ ಸಾವಿರದ ಏಳ್ನೂರು ಕ್ಯಾಲರೀಸ್ ಒಳಗಡೆ ಅವನ ಪೌಷ್ಟಿಕವಾದ ಆಹಾರವನ್ನು ನಾವು ನ್ಯಾಚುರಲ್ ಆದಂಥ ಆಹಾರವನ್ನು ಕೊಡೋದನ್ನು ನಾವು ಅಭ್ಯಾಸ ಮಾಡಬೇಕು ಅವನಿಗೆ. ಅದರಲ್ಲಿ ಸಾವಿರದ ಐದುನೂರು ಇಡೀ ದಿನಕ್ಕೆ ಹೇಳ್ತಾ ಇದ್ದೀನಿ, ಸಾವಿರದ ಐದುನೂರಿಂದ ಒಂದು ಎರಡು ಸಾವಿರ ಕ್ಯಾಲರೀಸ್ ಇದೆ ಅಂತ ಇಟ್ಕೊಳ್ಳಿ. ಆ ಎರಡು ಸಾವಿರ ಕ್ಯಾಲರಿಯಲ್ಲಿ ಕಾರ್ಬೋಹೈಡ್ರೇಟ್ಸ್ ಪಿಷ್ಟದ ಅಂಶವನ್ನು ಕಡಿಮೆ ಮಾಡಿ ನಾರಿನಂಶ ಮತ್ತು ಪ್ರೋಟೀನ್ ಮತ್ತು ಖನಿಜಾಂಶಗಳು ಲವಣಗಳು ಹೆಚ್ಚು ಸಿಕ್ಕುವಂತೆ ಮಾಡಬೇಕು. ಅದು ನ್ಯಾಚುರಲ್ ಸೋರ್ಸಿಂದ ಆಗಿದ್ರೆ ಬಹಳ ಉತ್ತಮ. ಸೊ ಇದು ಸೊ ಇನ್ನು ನಾವು ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡೋದು ಹೇಳೋದು ಈಸಿ, ಇದನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ? ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ಆ ಮಗುಗೆ ಸಕ್ಕರೆಯುಕ್ತ, ಇವತ್ತಾಗ್ತಾ ಇರೋದು ಅದೇ ದೊಡ್ಡ ಸಮಸ್ಯೆ, ಸಕ್ಕರೆಯುಕ್ತ ಯಾವುದೋ ಒಂದು ಪೇಯ ಮತ್ತು ಪಾನೀಯವನ್ನು ಕೊಡೋದ್ರ ಬದಲಾಗಿ ಒಂದು ನ್ಯಾಚುರಲ್ ಫ್ರೂಟ್ ಜ್ಯೂಸನ್ನು ಕೊಡಿ, ಅಥವಾ ಒಂದು ನ್ಯಾಚುರಲ್ ಗ್ರೀನ್ ಜ್ಯೂಸಸನ್ನು ಮಾಡಿಕೊಡಿ. ಗ್ರೀನ್ ಜ್ಯೂಸಸ್ ಅಂತ ನೀವು ಕೊಟ್ಟರೆ ಸಾಕಷ್ಟು ಮಾಹಿತಿ ಸಿಕ್ಕುತ್ತೆ, ಯಾವುದು ಏನು ಅನ್ನೋದ್ರ ಬಗ್ಗೆ ನೀವು ಅದು ಅಂಥದ್ದನ್ನು ನೀವು ಹುಡ್ಕೊಳ್ಬೋದು. ಒಂದು ಕ್ಯಾರೆಟ್ ಜ್ಯೂಸ್ ಮಾಡ್ಬೋದು, ಒಂದು ಬೂದುಗುಂಬಳಕಾಯಿ ಜ್ಯೂಸ್ ಮಾಡ್ಬೋದು, ಬೀಟ್ರೂಟ್ ಜ್ಯೂಸ್ ಮಾಡ್ಬೋದು, ತರಕಾರಿಗಳದ್ದು. ಇನ್ನು ನೀವು ಒಂದೆಲಗ ಒಂದೆಲಗವನ್ನು ಹಾಕಿ, ಜೊತೆಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ, ಒಂಚೂರು ಶುಂಠಿ ಹಾಕಿ, ಒಂದು ಪೀಸು ಸೌತೆಕಾಯಿ ಹಾಕಿ, ಒಂದು ಟೊಮೆಟೊ ಹಾಕಿ ಜ್ಯೂಸ್ ರೆಡಿ ಮಾಡಿ ಒಂದು ಹಂಡ್ರೆಡ್ ಎಮ್ ಎಲ್ ಅದನ್ನು ಕೊಡೋಕ್ಕೆ ಶುರು ಮಾಡೋದು. ಸೊ ಈ ಥರದ ಬದಲಾವಣೆಗಳನ್ನು ನಾವು ಖಂಡಿತ ಮಾಡಿದ್ರೆ ಅದು ಮುಂದೊಂದು ದಿನ ಅತ್ಯಂತ ಉಪಯುಕ್ತ. ಸೊ ಉಪಹಾರಕ್ಕೆ ಮೊದಲು ಈ ಕೆಲಸವನ್ನು ಮಾಡಬೇಕು. ಆಮೇಲೆ ಉಪಹಾರದಲ್ಲಿ ಆ ಮಗುಗೆ ಏನು ಮಾಡಬೇಕು, ಬೇಯಿಸಿರುವಂತಹ ಕಾಳು ಮತ್ತು ಸೊಪ್ಪು ತರಕಾರಿಯ ಪ್ರಮಾಣವನ್ನು ಜಾಸ್ತಿ ಮಾಡಬೇಕು. ಸೊ ಬೇರೆ ಯಾವುದೋ ಕಾರ್ಬೋಹೈಡ್ರೇಟ್ಸ್ ನೀವು ಕೊಡ್ತಿದ್ದೀರಾ ಅಂತಂದರೆ ಒಂದು ರಾಗಿ ರೊಟ್ಟಿಯೋ, ಒಂದು ಅಕ್ಕಿ ರೊಟ್ಟಿನೋ, ಇಲ್ಲ ಒಂದು ಜೋಳದ ರೊಟ್ಟಿನೋ ಕೊಡ್ತಾಯಿದ್ದೀರಿ, ಇಲ್ಲ ಅದರಿಂದ ಮಾಡಿರುವಂಥ ದೋಸೆನೋ ಇಡ್ಲಿನೋ ಏನೋ ಒಂದು ಕೊಡ್ತಿದ್ದೀರಿ ಅಂತಂದರೆ ಅದರ ಪ್ರಮಾಣ ಒಂದು ಮೂವತ್ತು ಪರ್ಸೆಂಟ್ ದಾಟಬಾರ್ದು. ಅದನ್ನು ನಾವು ಇಲ್ಲಿ ನೋಡ್ಕೊಳ್ಬೇಕು. ಸೊ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟು ಅದಿರಲಿ, ಇನ್ನು ಅರವತ್ತು ಪರ್ಸೆಂಟಷ್ಟು ನಿಮಗೆ ಕಾಯಿ ಪಲ್ಯಗಳು ಮತ್ತು ಕಾಳುಗಳಿರಲಿ.
ಈ ಒಂದು ಪ್ಯಾಟ್ರನನ್ನು ನೀವು ಎಲ್ಲ ಟೈಮಿನ ಆಹಾರ ಸೇವನೆಯಲ್ಲೂ ನೀವು ಅನುಸರಿಸಬೇಕು. ಅದರ ಜೊತೆಗೆ ಇನ್ನೊಂದು ಏನು ಮಾಡಬೇಕು ಅಂದರೆ, ರಾತ್ರಿ ಹೊತ್ತಲ್ಲಿ ನಾವು ಸಾಮಾನ್ಯವಾಗಿ ಮೂರು ಊಟವನ್ನು ಮಾಡ್ತೀವಿ. ಇದು ಬೆಳಗಿನ ಉಪಹಾರ ಆಯಿತು. ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಕಾರ್ಬೋಹೈಡ್ರೇಟ್ಸ್ನ ಪ್ರಮಾಣ ಜಾಸ್ತಿ ಇದ್ದರೂ ತೊಂದರೆ ಇಲ್ಲ. ಇಲ್ಲಿ ಫಿಫ್ಟಿ ಫಿಫ್ಟಿ ಆದ್ರೂ ಏನು ತೊಂದರೆ ಇಲ್ಲ, ಅದನ್ನು ಮಾಡಿ. ಫಿಫ್ಟಿ ಪರ್ಸೆಂಟು ಕಾರ್ಬೋಹೈಡ್ರೇಟ್ಸ್ ಇರಲಿ, ಅಂದರೆ ಏಕದಳ ಧಾನ್ಯದಿಂದ ಮಾಡಿರುವಂಥ ಆಹಾರ ಇರಲಿ. ಆಮೇಲೆ ನಾರುಯುಕ್ತ ಆಹಾರವೂ ಬೇಕು ಹೆಚ್ಚು. ಈಗ ಬರೀ ಅಕ್ಕಿ ಅನ್ನ ತಿನ್ನಿಸ್ಬಿಡೋದ್ರಿಂದ ಸಮಸ್ಯೆ ಆಗುತ್ತೆ ಅಂತೇನಿಲ್ಲ. ಅನ್ನದಲ್ಲಿ ಫೈಬರ್ಯುಕ್ತ ಅನ್ನ ಸಿಗ್ತಾ ಇವಾಗ ನಾವು ರೆಡ್ ರೈಸ್ ಸಿಕ್ಕುತ್ತೆ, ಬ್ರೌನ್ ರೈಸ್ ಸಿಕ್ಕುತ್ತೆ ಅಂತ ಒಂದು ಪಾಲಿಶ್ ಅನ್ಪಾಲಿಶ್ಡ್ ರೈಸನ್ನು ತಿನ್ನಿಸೋದು. ಅದರ ಜೊತೆಗೆ ಸಿರಿಧಾನ್ಯಗಳನ್ನು ಕೊಡೋದು. ಪ್ರತಿ ದಿವಸ ಅನ್ನ ಕೊಡೋದು ಬದಲು ಇನ್ನೊಂದು ದಿವಸ ಸಿರಿಧಾನ್ಯ, ಒಂದು ದಿವಸ ಆರ್ಕದ ಅನ್ನ ಮಾಡಿ, ಇನ್ನೊಂದು ದಿವಸ ನವಣೆ ಅನ್ನ ಮಾಡಿ, ಇನ್ನೊಂದು ದಿವಸ ಸಾಮೆ ಅನ್ನ ಮಾಡಿ. ಅದಕ್ಕೊಂದು ನೀವೇನು ಒಗ್ಗರಣೆ ಮಾಡ್ತಿರೋ ಅಥವಾ ಬಾತ್ ಟೈಪ್ ಮಾಡ್ತಿರೋ, ಇಲ್ಲ ಪುಳಿಯೋಗರೆ ಥರ ಮಾಡ್ತಿರೋ, ಇಲ್ಲ ಸಾಂಬಾರು ಕೊಟ್ಟು ಕಳಿಸ್ತಿರೋ ಕೊಡಿ. ಸೊ ಈ ರೀತಿ ಅದರಲ್ಲಿ ಬದಲಾವಣೆ, ಹೆಚ್ಚು ನಾರುಯುಕ್ತ ಆಹಾರವನ್ನು ನಾವು ಸೇರಿಸೋದು. ಅದು ಫಿಫ್ಟಿ ಪರ್ಸೆಂಟ್ ಇರಲಿ, ಕಾಯಿ ಪಲ್ಯಗಳು ಫಿಫ್ಟಿ ಪರ್ಸೆಂಟ್ ಇರಲಿ ಮಧ್ಯಾಹ್ನದ ಊಟಕ್ಕೆ. ಇನ್ನು ಸಂಜೆ ಸ್ನ್ಯಾಕ್ಸ್ ಅಂತ ಕೊಡುವಾಗ ನೀವೊಂದು ಒಳ್ಳೆ ಹಣ್ಣು ಕೊಡಿ ಮಗುಗೆ. ಯಾವುದೋ ಆ ಮಗು ಯಾವ ಹಣ್ಣನ್ನು ಹೆಚ್ಚು ಇಷ್ಟಪಡುತ್ತೋ ಲೋಕಲಿ ಅವೈಲಬಲ್ ಫ್ರೂಟ್ಸ್, ನಮ್ಮ ಸರೌಂಡಿಂಗಲ್ಲಿ ಬೆಳೆದಿರೋವಂಥ ಒಂದು ಫ್ರೂಟನ್ನು ನಾವು ತಿನ್ನಿಸೋ ಅಭ್ಯಾಸ ಇಟ್ಕೊಳ್ಳೋದು ಸ್ನ್ಯಾಕ್ಸ್ ಟೈಮಲ್ಲಿ. ಇನ್ನು ನಾವು ಡಿನ್ನರ್ ಟೈಮಿಗೆ ಬಂದ್ವಿ ಅಂತ ಇಟ್ಕೊಳ್ಳಿ. ಅದು ಡಿನ್ನರ್ ಟೈಮ್ನಲ್ಲಿ ನಾನು ಹೇಳ್ಕೊಡೋದೇನಪ್ಪ ಅಂತಂದರೆ, ಕಾಳುಗಳನ್ನು ನೆನೆಸಿ ಅದರಲ್ಲಿ ಹೆಚ್ಚು ಹುರುಳಿಕಾಳು ಅಥವಾ ಹೆಸರು ಕಾಳು ಅಥವಾ ತೊಗರಿ ಕಾಳು, ಕಡಲೆಕಾಳು ಅಲ್ಪ ಪ್ರಮಾಣ. ಸೊ ಇಂತಹ ಒಂದು, ಅಥವಾ ಮಡಿಕೆ ಕಾಳು, ಉತ್ತರ ಕನ್ನಡದಲ್ಲಿ ಬಳಸುವಂಥ ಮಡಿಕೆ ಕಾಳು, ಇದರ ಜೊತೆಗೆ ಎಂಥದಾದರೂ ಒಂದು ಸೊಪ್ಪು ಹಾಕಿ ಅದನ್ನು ಚೆನ್ನಾಗಿ ಒಗ್ಗರಣೆ ಮಾಡಿ ರಾತ್ರಿ ಟೈಮ್ ಒಂದು ಬೌಲು ಅನ್ನ, ಯಾವುದೂ ಬೇಡ, ಅನ್ನವೂ ಬೇಡ, ಮುದ್ದೆಯೂ ಬೇಡ, ಚಪಾತಿಯೂ ಬೇಡ, ಒಂದು ಬೌಲ್ ನೀವು ಆ ಕಾಳನ್ನು ತಿನ್ನಿಸೋದು ಅಂಥ ಒಂದು ಅಭ್ಯಾಸವನ್ನು ನೀವು ರೂಢಿ ಮಾಡಿದ್ದೇ ಆದರೆ ಮಕ್ಕಳಲ್ಲಿ ಶೀಘ್ರಗತಿಯಲ್ಲಿ ನಾವು ಈ ಮಧುಮೇಹ ನಿಯಂತ್ರಣ ತರಲಿಕ್ಕೆ ಸಾಧ್ಯ ಇದೆ ಮಕ್ಕಳಿಗೆ. ಹಾಗಾದರೆ ಒಂದು ನೀವು ಬೇರೆ ಔಷಧದ ರೂಪದಲ್ಲಿ ಯಾವ್ದು ಏನೆಲ್ಲ ಕೊಡ್ಬೋದು ಅಂತಂದರೆ, ದೊಡ್ಡವರಿಗೆ ಕೊಟ್ಟ ಹಾಗೆಯೇ ಬೆಟ್ಟದ ನೆಲ್ಲಿಕಾಯನ್ನು ಅದನ್ನು ನೀವು ಸ್ವಲ್ಪ ಅದಕ್ಕೆ ಅರಿಶಿನ ಮತ್ತು ಸ್ವಲ್ಪ ಸೈಂಧವ ಲವಣ ಮಿಕ್ಸ್ ಮಾಡಿ ತಿನ್ನಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ಬೋದು. ಮನೆಯಲ್ಲೇ ಮಾಡ್ಕೊಳ್ಬೋದಾದಂಥ ಒಂದು ಚೂರ್ಣ ಅಂತಂದರೆ, ನೀವು ಸ್ವಲ್ಪ ಕಾಳು ಮೆಣಸು ಮತ್ತು ಚಕ್ಕೆ, ಮಧುಮೇಹ ನಿಯಂತ್ರಣದಲ್ಲಿ ಕಾಳು ಮೆಣಸು, ಚಕ್ಕೆ ಮತ್ತು ಅರಿಶಿಣದ ಪಾತ್ರ ತುಂಬ ದೊಡ್ಡದಿದೆ, ತುಂಬ ದೊಡ್ಡದಿದೆ. ಸೊ ಇದನ್ನು ನೀವು ಮಿಕ್ಸ್ ಮಾಡಿಕೊಂಡು ಅದರ ಜೊತೆಗೆ ಸ್ವಲ್ಪ ಅಮೃತ ಬಳ್ಳಿಯ ಬೆಳೆಸ್ಕೊಂಡಿದ್ರೆ ಒಣಗಿಸಿ ಪೌಡ್ರ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿ ಅದನ್ನು ನೀವು ಏನು ಮಾಡ್ಬೋದು, ಕಷಾಯ ಥರ ರೂಪದಲ್ಲಾದರೂ ಕೊಡ್ಬೋದು, ಅಥವಾ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ತಿನ್ನಿಸ್ಬೋದು. ಜೇನುತುಪ್ಪ ನಿಮಗೆ ಮಧುಮೇಹವನ್ನು ತುಂಬ ಜಾಸ್ತಿ ಮಾಡುವಂಥದ್ದಲ್ಲ, ಅದು ಬೇರೆ ಹಂತದಲ್ಲಿ ಬೇಡ ಅಂತ ಹೇಳ್ಬೋದು. ಸೊ ಮಕ್ಕಳ ಹಂತದಲ್ಲಿ ಜೇನುತುಪ್ಪ ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ, ಬೇಕಾಗುವ ಪೋಷಕ ಸತ್ವಗಳನ್ನು ಹೆಚ್ಚು ಕೊಡುತ್ತೆ. ಅಲ್ಪ ಪ್ರಮಾಣದಲ್ಲಿ ಜೇನುತುಪ್ಪವನ್ನು ಹಾಕಿ ನೀವು ಇದನ್ನು ಕೊಡ್ಬೋದು. ಅಥವಾ ಇದನ್ನೇ ನೀವು ಮಿಕ್ಸ್ ಮಾಡಿ ಉಂಡೆಗಳ ಥರ ಮಾಡಿ ಕಡಲೆಕಾಳು ಗಾತ್ರದ ಉಂಡೆಗಳನ್ನು ಮಾಡಿಟ್ಕೊಂಡು ಅದನ್ನು ನೀವು ಒಣಗಿಸಿ ಬೆಳಗ್ಗೆ ಮತ್ತು ಸಾಯಂಕಾಲ ಊಟಕ್ಕಿಂತ ಮುಂಚೆ ಎರಡೆರಡು ಗುಳಿಗೆಯನ್ನು ಮಗುಗೆ ಕೊಡ್ತಾ ಬರ್ಬೋದು. ಸೊ ಈ ರೀತಿಯ ಸಮಗ್ರವಾದಂತಹ ಒಂದು ಬದಲಾವಣೆಯನ್ನಾದರೂ ನಾವು ತಂದುಕೊಂಡಿದ್ದೇ ಆದರೆ ನಮ್ಮ ಮಕ್ಕಳನ್ನು, ತಂದೆ ತಾಯಿಗಳು ಮಧುಮೇಹಿಗಳಾಗಿದ್ದರೂ ಕೂಡ ಮಕ್ಕಳನ್ನು ನಾವು ಮಧುಮೇಹ ಮುಕ್ತರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ನವಭಾರತ ನಿರ್ಮಾಣ, ಆರೋಗ್ಯವಂತ ಭಾರತದ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಇದನ್ನು ಮಾಡ್ಕೊಳ್ಳೋಕ್ಕಾಗೋರೆಲ್ಲ ಖಂಡಿತ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋಕ್ಕಾಗದೇ ಇರೋರಿಗೆ ನಮ್ಮ ಕೇಂದ್ರದಲ್ಲಿ ನಾವೇ ಯಾವುದೇ ವಿಷವಸ್ತುಗಳನ್ನು ಬೆರೆಸದೇ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ಆಹಾರ ಔಷಧಿಗಳನ್ನು ತಯಾರು ಮಾಡಿದ್ದೇವೆ ಮತ್ತು ಚೂರ್ಣಗಳನ್ನು ತಯಾರು ಮಾಡಿದ್ದೇವೆ. ಅಂಥದ್ದನ್ನು ತರಿಸ್ಕೊಳ್ಳೋಕ್ಕಾಗುವಂಥವರು ಪೋಸ್ಟ್ ಮುಖಾಂತರ ತರಿಸ್ಕೊಳ್ಬೋದು. ಸೊ ಕೊರಿಯರ್ ಮುಖಾಂತರ ಸೇವೆ ಕೊಡೋಕೆ ನೀಡ್ತಾ ಇದ್ದೇವೆ. ಅದನ್ನು ತರಿಸ್ಕೊಳ್ಳೋಕ್ಕಾಗುವಂಥವ್ರು ತರಿಸ್ಕೊಂಡು ಕೊಡಿ, ಇಲ್ಲ ನಮ್ಮ ಕೇಂದ್ರಕ್ಕೆ ಭೇಟಿ ಕೊಡೋಕ್ಕಾದರೆ ಬಂದು ನಾಡಿ ಪರೀಕ್ಷೆ ಮಾಡಿಸಿ ಮಗುದು ಅದಕ್ಕೆ ಏನು ಬೇಕೋ ಅದನ್ನು ಸರಿಯಾದ ಒಂದು ಮಾರ್ಗದರ್ಶನದಲ್ಲಿ ತೆಗೆದುಕೊಂಡು ಕೊಟ್ಟಿದ್ದೆ ಆದರೆ ಮಕ್ಕಳಿಗೆ ನಾವು ಖಂಡಿತವಾಗಿಯೂ ರೋಗಮುಕ್ತರನ್ನಾಗಿ ಶೇಕಡ ಎಂಬತ್ತು ಪ್ರತಿಶತ ಕೇಸ್ಗಳಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಒಂದು ವಿಚಾರವನ್ನು ಪ್ರೇಕ್ಷಕರೇ ದಯಮಾಡಿ ಹೆಚ್ಚು ಗಮನ ಕೊಟ್ಟು ಇದನ್ನು ಕೇಳಿಸ್ಕೊಳ್ಳಿ. ನಿಮ್ಮ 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 ಮನೆಗಳಲ್ಲಿ ನಿಮ್ಮ ಅಕ್ಕಪಕ್ಕದವರಲ್ಲೇ ಸಾಕಷ್ಟು ಜನ ಮಕ್ಕಳು ಇವತ್ತು ಮಧುಮೇಹಿಗಳಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಮುಂದೊಂದು ದಿನ ಅವರು ತುಂಬ ದೊಡ್ಡ ಸಮಸ್ಯೆಗಳನ್ನು ಎದುರಿಸೋದು ಬದಲಾಗಿ ಸೊ ಅದನ್ನು ಅದರಿಂದ ಮುಕ್ತರಾಗಲಿ. ಮಕ್ಕಳು ದೇವ್ರ ಸಮಾನ ಅಂತ ನಾವು ಹೇಳ್ತೀವಿ. ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಮಕ್ ದೇವರ ಸೇವೆಯನ್ನು ನಾವು ಮಾಡ್ತಿದ್ದೀವಿ ಅನ್ನೋ ಒಂದು ಮನೋಭಾವವನ್ನು ಇಟ್ಕೊಂಡು ತ ಹೆಚ್ಚಿನ ಜನಗಳಿಗೆ ಈ ಮಾಹಿತಿಯನ್ನು ತಿಳಿಸಿ ಅಂತ ಹೇಳ್ತಾ.